ಮನೆಯಲ್ಲಿರುವ ಶಾರದಾ ಪ್ರಸಾದರು ಶುಗರ್ ಪೇಷಂಟ್ಗಳು. ಆದರೂ ಕೂಡ ಸ್ವೀಟ್ಸ್ ತಿನ್ಬೇಕು ಅನ್ನುವ ಕೋರಿಕೆಯನ್ನ ಸಾಯಿಸಲಾರದೆ ಡ್ಯೂಟಿಗೆ ಹೋಗ್ತಾ ಇರುವ ಮಗ ರಮೇಶನ ಹತ್ರ ಹೇಗಂತಾರೆ, ಮಗು ರಮೇಶು, ನೋಡಮ್ಮ, ನೀನು ಅಷ್ಟು ಪ್ರೇಮದಿಂದ ಯಾಕೆ ಕರಿತಾ ಇದೆಯೋ ನನಗ್ ಚೆನ್ನಾಗ್ ಗೊತ್ತು. ನನಗೆ ಸ್ವೀಟ್ಸ್ ಅನ್ನುವ ಮಾತಾಗ್ಲಿ ಆ ಪದವಾಗ್ಲಿ ಕೇಳೋದಿಲ್ಲ, ಅರ್ಥವಾಯ್ತಾ? ಅದಲ್ಲ ಮಗನೇ. ಅಪ್ಪ, ನಿಮಗ್ ಕೂಡ ಅದೇ ಹೇಳ್ತಾ ಇದ್ದೀನಿ, ನನಗೆ ಸ್ವೀಟ್ ಒಂದನ್ನ ಬಿಟ್ಟು ಬೇರೆ ಏನಾದ್ರೂ ಮಾತಾಡೋದಿದ್ರೆ ಹೇಳಿ, ಮಾತಾಡ್ತೀನಿ. ಇಲ್ಲ ಸ್ವೀಟ್ಸ್ ಬಗ್ಗೆನೇ ನೀವು ಮಾತಾಡ್ಬೇಕು ಅಂತ ಅಂದ್ಕೊಂಡ್ರೆ ನಾನು ಒಂದು ಕ್ಷಣ ಕೂಡ ನಿಲ್ಲೋದಿಲ್ಲ, ತಕ್ಷಣ ಡ್ಯೂಟಿಗೆ ಹೊರಟೋಗ್ತೀನಿ. ನೀನ್ ಹೇಳ್ಬೇಕಾದ ಮಾತನ್ನ ಹೇಳ್ಕೊಂಡ್ ಹೋದ್ರೆ ನಮ್ ಕಷ್ಟ ಕೇಳೋದು ಯಾರು, ತೀರ್ಸೋದ್ ಯಾರು ಮಗನೇ? ನಾನು ಏನ್ ಮಾಡಿದ್ರು ಏನ್ ಹೇಳಿದ್ರು ನಿಮ್ಗಾಗಿನೇ ಅಲ್ವಾ ಅಮ್ಮ? ಮತ್ತಷ್ಟು ಕಾಲ ನಮ್ ಜೊತೆ ನೀವು ಕಲಿತು ಬೆರೆತು ಇರ್ಬೇಕು ಅಂತಾನೆ ಅಲ್ವಾ? ನಿಜಾನೇ ಮಗನೇ, ಆದ್ರೆ ಎಂದು ಪ್ರಸಾದ್ ಏನು ಹೇಳಲಿಕ್ಕೆ ಹೋಗಿ ನಿಲ್ಲುತ್ತಾನೆ. ಹೇಳಪ್ಪ, ಹಾಗೆ ಮಾತಿನ ಮಧ್ಯದಲ್ಲಿ ನಿಲ್ಸ್ದೆ. ಸ್ವೀಟ್ಸ್ ತಿನ್ನದೆ ಇರೋದಕ್ಕೆ ನಿಮ್ಮಿಂದ ಆಗ್ತಾ ಇಲ್ವಲ್ಲ? ಹೌದು ಮಗನೇ, ಹಾಗಂತ ಇದ್ರೆ ನರಕ ಅನಿಸ್ತಿದೆ ಮಗನೇ. ಅದಕ್ಕೆ ಅಮ್ಮ, ನಿನ್ನ ಸೊಸೆ Anamika ಅವಾಗವಾಗ ನಿಮಗಾಗಿ ಪ್ರತ್ಯೇಕವಾಗಿ bellada jalebi ಮಾಡ್ತಾಳಲ್ಲ. ಸರಿ ಕಣೋ, ನಿನ್ನ ಹತ್ರ ಎಷ್ಟು ಮಾತಾಡಿದ್ರು ಲಾಭವಿಲ್ಲ ಅಂತ ಅರ್ಥವಾಯ್ತು ಬಿಡು. ನೀನು ನಿನ್ನ ಡ್ಯೂಟಿಗೆ ಹೊರಟೋಗು, ನಮ್ ಶುಗರ್ನ ನಾವು ನೋಡ್ಕೊಂಡು ಜಾಗ್ರತೆಯಾಗಿರ್ತೀವಿ. ಹಾಗೆ ಅಮ್ಮ, ಸ್ಕೂಲಿಂದ Anamika ಬಂದ್ಮೇಲೆ ನಾನು ಡ್ಯೂಟಿಗೆ ಹೋದೆ ಅಂತ ಹೇಳಿ. ಇನ್ನೊಂದು 10 ನಿಮಿಷ ಇರು ಮಗನೇ, ಸೊಸೆ ಮೊಮ್ಮಗ ಮೊಮ್ಮಗಳನ್ನ ಸ್ಕೂಲ್ ಹತ್ರ ಬಿಟ್ಟು ಬರ್ತಾ ಇರ್ತಾಳೆ. ಅಯ್ಯೋ ಮಗನೇ, ನಾನು ಹೇಳೋದು ಮರ್ತದೆ, ಸೊಸೆ ಹರೀಶ್ ಭವ್ಯರನ್ನು ಸ್ಕೂಲ್ ಹತ್ರ ಬಿಟ್ರು ತರಕಾರಿ ಮಾರ್ಕೆಟ್ಗೆ ಹೋಗ್ತೀನಿ ಅಂತ ಹೇಳಿದ್ಲು. ಬರೋದಿಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಮಗನೇ. ಸರಿ ಅಮ್ಮ, ನಾನು ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ದಯವಿಟ್ಟು ಡಾಕ್ಟರ್ ಹೇಳೋದನ್ನ ತಿನ್ಬೇಡಿ, ಪ್ರಾಣದಿಂದ ಇರಿ, ನಮ್ ಜೊತೆ ಕಲಿತು ಬೆರೆತು ಕಣ್ಣು ಮುಂದೆನೇ ಇರಿ ಎಂದು ಹೇಳಿ ರಮೇಶ್ ಮನೆಯಿಂದ ಹೊರಟು ಹೋಗುತ್ತಾನೆ. ಆ ನಂತರ ಪ್ರಸಾದ್, ನಾವು ಬದುಕಿರುವಷ್ಟು ಕಾಲ ಅವ್ರ ಜೊತೆಗೇನೆ ಕಲಿತು ಬೆರೆತು ಇರ್ಬೇಕು ಅಂತ ನಮ್ಮ ಮಗ ತುಂಬಾ ಆಸೆ ಪಡ್ತಾ ಇದ್ದಾನೆ ಶಾರದಾ. ಹೌದು ರೀ, ನಮ್ಮ ಮಗಂಗೆ ನಮ್ಮ ಮೇಲೆ ತುಂಬಾ ಪ್ರೇಮ ಇದೆ. ಆದ್ರೆ ಆ ಪ್ರೇಮ ನಾವು ತಿನ್ಬೇಕು ಅಂತ ಇರುವ ಸ್ವೀಟ್ಸ್ ತಗೊಂಬಂದ್ ಕೊಡ್ಬೇಕು ಅಂತಿಲ್ವಲ್ಲ. ಹೌದು ಶಾರದಾ, ಸೊಸೆ ಸ್ಕೂಲ್ವರೆಗೆ ಹೋಗಿದ್ದಾಳಲ್ಲ, ನೀನು ಮಾರ್ಕೆಟ್ಗೆ ಹೋದಳು ಅಂತ ಯಾಕೆ ಹೇಳ್ದೆ? ಯಾಕೆ ಅಂದ್ರೆ ನಮ್ಮ ಮಗ ಡ್ಯೂಟಿಗೆ ಹೋಗ್ತಾ ಹೋಗ್ತಾ ನಾವು ಸ್ವೀಟ್ಸ್ ತಿನ್ಬೇಕು ಅನ್ನುವ ಆಸೆನ ಆಲೋಚನೆನ ಹಚ್ಚಿಸ್ಬಿಟ್ಟು ಹೋದ. ನೀವು ಗಮನಿಸಿದ್ರಾ? ಇಲ್ವಲ್ಲ ಶಾರದಾ, ಸೊಸೆ ನಮಗೆ ಅವಾಗವಾಗ bellada jalebi ಮಾಡಿಡ್ತಾಳೆ ಅಂತ ಹೇಳಿದ್ನಲ್ಲ ರೀ. ಹೌದು, ನಮಗಾಗಿ ಸೊಸೆ ಮೊನ್ನೆನೆ bellada jalebi ಮಾಡಿಟ್ಟಿದ್ಲು. ಇಬ್ಬರು ಎಷ್ಟು ಸಂತೋಷದಿಂದ ತಿಂದ್ವಿ. ಮಿಕ್ಕವನ್ನ ಸೊಸೆ ಎಲ್ಲೋ ಒಂದ್ ಕಡೆ ಬಚ್ಚಿಟ್ಟಿರ್ತಾಳೆ. ಸೊಸೆ ಬರೋದ್ರೊಳಗೆ ನಾವು ಅದನ್ನ ತಗೊಂಡ್ ತಿನ್ಬಿಡೋಣ.
ಅಯ್ಯೋ ಶಾರದಾ, ಮನೆಯೊಳಗೆ ಬಚ್ಚಿಟ್ಟಿರುವ ಬೆಲ್ಲದ ಜಿಲೇಬಿನ ಎಲ್ಲವೂ ತಿಂದ್ಬಿಟ್ರೆ ಸೊಸೆಗೆ ಡೌಟ್ ಬರುತ್ತಲ್ವಾ? ಬರಲ್ಲ ರೀ. ಯಾಕೆ ಅಂದ್ರೆ ಸೊಸೆನ ನಾವು ಮತ್ತಷ್ಟು ಬೆಲ್ಲದ ಜಿಲೇಬಿ ಕೊಡು ಅಂತ ಕೇಳಿದ್ರೆ ಆಗೋಯ್ತು ಅತ್ತೆ, ಮತ್ತೆ ಯಾವಾಗಾದ್ರೂ ಮಾಡ್ತೀನಿ ಅಂದ್ಲಲ್ಲ, ಈಗ ನಾವು ಕೂಡ ಅದನ್ನೇ ಹೇಳೋಣ ಎಂದು ಶಾರದ ಹೇಳುತ್ತಲೇ ಶಾರದಳ ಬುದ್ಧಿವಂತಿಕೆಗೆ ಪ್ರಸಾದ್ ಒಂದು ಕ್ಷಣ ಆಶ್ಚರ್ಯದಿಂದ ಅದ್ಭುತದಿಂದ ಹೆಂಡತಿ ಕಡೆಗೆ ನೋಡ್ತಾ ಇರ್ತಾನೆ. ನಿನ್ನನ್ನು ಹೇಗೆ ಮೆಚ್ಕೋಬೇಕೋ ಅರ್ಥವಾಗ್ತಿಲ್ಲ ಶಾರದಾ. ನಮ್ಮ ಸನ್ಮಾನದ ಸಭೆ ಮತ್ತೆ ಯಾವಾಗಾದ್ರೂ ಇಟ್ಕೊಳ್ಳೋಣ, ಈಗ ಹೋಗಿ ಬೆಲ್ಲದ ಜಿಲೇಬಿ ತಿನ್ನೋಣ ಬನ್ನಿ ಎಂದು ಹೇಳಿ ಶಾರದಾ ಬಾಗಿಲು ಹಾಕುತ್ತಾಳೆ. ಪ್ರಸಾದ್ ಕಿಚನ್ ಅಲ್ಲಿ ಸ್ಟೂಲ್ ಹಾಕಿ ರೆಡಿಯಾಗಿರ್ತಾನೆ. ಇನ್ನು ಆ ನಂತರ ಶಾರದಾ ಕಿಚನ್ ಒಳಗೆ ಬರ್ತಾಳೆ. ಓಹೋ, ನೀವು ಸ್ಟೂಲ್ ಕೂಡ ಹಾಕ್ಬಿಟ್ರಾ? ನನಗಿಂತ ನಿಮಗೆ ಹೆಚ್ಚಾಗಿ ಬೆಲ್ಲದ ಜಿಲೇಬಿ ತಿನ್ಬೇಕು ಅನ್ಸ್ತಾ ಇದೆಯಲ್ಲ. ಇನ್ನು ಮಾತು ಬೇಡ ಶಾರದಾ, ಕೈಯಲ್ಲಿ ತೋರ್ಸೋಣ. ಸೊಸೆ ಆ ಬೆಲ್ಲದ ಜಿಲೇಬಿ ಎಲ್ಲಿಟ್ಟಿದ್ದಾಳೋ ಮೊದಲು ನೋಡು ಎಂದು ಹೇಳುತ್ತಲೇ ಶಾರದಾ ಅಲ್ಲಿರುವ ಸ್ಟೂಲ್ ಹತ್ತುತ್ತಾಳೆ. ಅಟ್ಟದ ಮೇಲಿರುವ ಡಬ್ಬಗಳನ್ನೆಲ್ಲ ನೋಡ್ತಾ ಇರ್ತಾಳೆ. ಸರಿಯಾಗಿ ಆಗಲೇ Anamika ಮನೆಗೆ ಬರ್ತಾಳೆ. ಬಾಗಿಲು ಹತ್ತಿರಕ್ಕೆ ಎಳೆದಿರೋದು ಕಾಣಿಸುತ್ತದೆ ಅನಾಮಿಕಳ ಕಣ್ಣಿಗೆ. ಮನೆ ಮುಂದಿರುವ ಬೈಕು ಕಾಣಿಸ್ತಾ ಇಲ್ಲ. ಬೈಕ್ ಇಲ್ಲ ಅಂದ್ರೆ ಅವರು ಡ್ಯೂಟಿಗೆ ಹೋಗಿದ್ದಾರೆ ಅನ್ಸುತ್ತೆ. ಬಾಗಿಲು ಹಾಕಿದೆ ಅಂದ್ರೆ ಅತ್ತೆ ಮಾವಯ್ಯ ಮಲಗಿರೋ ಹಾಗಿದೆ. ಪಾಪ, ಎಷ್ಟಾದ್ರೂ ಶುಗರ್ ಪೇಷಂಟ್ಸ್ ಅಲ್ವಾ ಎಂದು ಬಾಗಿಲನ್ನು ಸ್ವಲ್ಪ ಗಟ್ಟಿಯಾಗಿ ತಳ್ಳುತ್ತಾಳೆ. ಆದ್ರೆ ಅದು ತೆರೆದುಕೊಳ್ಳುವುದಿಲ್ಲ. ಆಗಲೇ ಅನಾಮಿಕಳಿಗೆ ಅನುಮಾನ ಬರುತ್ತೆ. ಅತ್ತೆ ಅಂತ ಶಾರದಳನ್ನು ಕರೆಯಬೇಕು ಅನ್ಕೋತಾಳೆ. ಆದರೆ ಒಳಗಡೆಯಿಂದ ಮಾತುಗಳು ಗುಸುಗುಸ ಅಂತ ಕೇಳಿಸ್ತಾ ಇರತ್ತೆ. ಓಹೋ, ಅವರು ಡ್ಯೂಟಿಗೆ ಹೋಗಿದ್ದಾರೆ, ನಾನು ಸ್ಕೂಲಿಂದ ಬರೋದು ಹೇಗೂ ಲೇಟ್ ಆಗುತ್ತೆ ಅಂತ ಅತ್ತೆ ಮಾವಯ್ಯ ಸೇರಿ ಕಿಚನ್ ನಲ್ಲಿ ನಾನು ಬಚ್ಚಿಟ್ಟ ಬೆಲ್ಲದ ಜಿಲೇಬಿ ತಿನ್ಬೇಕು ಅಂತ ಹುಡುಕ್ತಾ ಇದ್ದೀರಾ? ಹುಡುಕಿ ಹುಡುಕಿ ಎಷ್ಟು ಹುಡುಕಿದರೂ ಅವು ಎಲ್ಲಿ ಬಚ್ಚಿಟ್ಟಿದ್ದೀನೋ ನಿಮಗೆ ತಿಳಿಯಲ್ಲ, ನೀವು ಕಂಡಿಡಿಯಲ್ಲಾರು ತಿಳ್ಕೊಳಕ್ಕಾಗಲ್ಲ ಎಂದು ಹೇಳಿ ಮನೆಯ ಹಿಂದ್ಗಡೆ ಬರ್ತಾಳೆ Anamika. ಅಲ್ಲಿ ಬಾಗಿಲು ತೆಗೆದೇ ಇರುತ್ತೆ. ಅತ್ತೆ ಮಾವಯ್ಯನ ಬುದ್ಧಿ ಅಮೋಘ ಅಂದ್ಕೊಂಡೆ, ಆದರೆ ಹೀಗೆ ಮಾಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ ಎಂದು ಅಂದುಕೊಳ್ಳುತ್ತಾ ಆ ಬಾಗಿಲಿನಿಂದ ಒಳಗಡೆ ಬರುತ್ತಾಳೆ. ಶಾರದಾ ಪ್ರಸಾದರು ಸೊಸೆ ಬಂದ ವಿಷಯ ಕೂಡ ಗಮನಿಸದೆ ಬೆಲ್ಲದ ಜಿಲೇಬಿ ಎಲ್ಲಿದೆಯೋ ಅಂತ ಮಾತನಾಡಿಕೊಳ್ಳುತ್ತಾ ಅವಕ್ಕಾಗಿ ಮನೆಯೆಲ್ಲ ಹುಡುಕ್ತಾ ಇರ್ತಾರೆ. Anamika ಅತ್ತೆನ ಮಾವಯ್ಯನನ್ನ ಹಾಗೆ ನೋಡ್ತಾ ಇರ್ತಾಳೆ. ಸೊಸೆಯೇ ಕಾಣದ ಹಾಗೆ ಅವರಿಬ್ಬರು ಬೆಲ್ಲದ ಜಿಲೇಬಿಯನ್ನು ಹುಡುಕ್ತಾ ಇರ್ತಾರೆ. ಬೆಲ್ಲದ ಜಿಲೇಬಿಗಳು ಸೊಸೆ ಎಲ್ಲಿಟ್ಟಿದ್ದಳೋ ಅರ್ಥವಾಗ್ತಾ ಇಲ್ಲ ರೀ. ಶಾರದಾ, ಒಂದ್ ಕೆಲ್ಸ ಮಾಡ್ಲಾ? ಯಾವ ಕೆಲ್ಸ ಮಾಡ್ತೀರಿ ಹೇಳಿ? ಸೊಸೆಗೆ ಫೋನ್ ಮಾಡಿ, ಅಮ್ಮ Anamika, ಬೆಲ್ಲದ ಜಿಲೇಬಿ ಎಲ್ಲಿಟ್ಟಿದ್ಯಾ ಅಂತ ಕೇಳ ಎಂದು ಅನ್ನುತ್ತಾ ಇರುವಾಗಲೇ ಮಧ್ಯದಲ್ಲಿ Anamika ಸೇರಿಕೊಂಡು, ನೀವೇನಕ್ಕೆ ಮಾವಯ್ಯ ನನಗ್ ಫೋನ್ ಮಾಡೋದು, ಇಲ್ಲಿ ನೋಡಿ ನಾನೇ ಬಂದ್ಬಿಟ್ಟೆ ಅಲ್ಲ ಎಂದು ಅನ್ನುತ್ತಾಳೆ. ಅಷ್ಟೇ, ಶಾರದಾ ಪ್ರಸಾದ್ ಇಬ್ಬರು ಆಶ್ಚರ್ಯದಿಂದ ಹಿಂದೆ ತಿರುಗಿ ಅಲ್ಲಿರುವ ಅನಾಮಿಕಳನ್ನ ನೋಡ್ತಾರೆ. ಈಗ ಸೊಸೆ Anamika ಅವರಿಬ್ಬರಿಗೆ ಅನಾಮಿಕಳ ಹಾಗೆ ಕಾಣಿಸ್ತಾ ಇರ್ಲಿಲ್ಲ, ಒಂದು ದೊಡ್ಡ ಹುಲಿ ಹಾಗೆ ಕಾಣಿಸ್ತಾಳೆ. ಏನು ಅಂದ್ರೆ ಸೊಸೆ ಈಗ ನನ್ಗೊಂದ್ ದೊಡ್ಡ ಹುಲಿ ಹಾಗೆ ಕಾಣಿಸ್ತಾ ಇದ್ದಾಳೆ, ನಿಮಗ್ ಕೂಡ ಹಾಗೆ ಕಾಣಿಸ್ತಾ ಇದ್ದಾಳಾ? ಹೌದು ಶಾರದಾ, ನನಗೂ Anamika ಈಗ ದೊಡ್ಡ ಹುಲಿ ಹಾಗೆ ಕಾಣಿಸ್ತಾ ಇದ್ದಾಳೆ. ಅವರು ಡ್ಯೂಟಿಗೆ ನಾನು ಮಕ್ಕಳನ್ನು ಕರ್ಕೊಂಡು ಸ್ಕೂಲಿಗೆ ಹೋದ ಮೇಲೆ ನೀವು ಮಾಡ್ತಾ ಇರುವ ಕೆಲಸ ಇದೇನೋ ಮಾತು. ಅದೆಲ್ಲ ಸೊಸೆ, ಆವಾಗಿನಿಂದ ನಿನ್ನ ಮಾವಯ್ಯ ಶಾರದಾ ಒಂದು bellada jalebi ಕೊಡು, ಒಂದು bellada jalebi ಕೊಡು, ಆಸೆ ಆಗ್ತಾ ಇದೆ, ಮನಸ್ಸು ಬೆಲ್ಲದ ಜಿಲೇಬಿಗಾಗಿ ಆಸೆ ಪಡ್ತಾ ಇದೆ ಅಂತ ಇದ್ರೆ ನಾನು ನೋಡಲಾರ್ದೆ ಹೋದೆ ಸೊಸೆ. ಅದಕ್ಕೆ ಮೊನ್ನೆ ಮಾಡಿದ bellada jalebi ಏನಾದ್ರೂ ಇದೆಯೇ ಅಂತ ನೋಡ್ತಾ ಇದ್ದೇನೆ. ಅಮ್ಮ, ನಿಮ್ಮ ಅತ್ತೆ ಮಾತುಗಳನ್ನೇನು ನಂಬೇಡ, ನಿಮ್ಮತ್ತೆ ಎಲ್ಲ ಸುಳ್ಳ ಹೇಳ್ತಿದ್ದಾಳೆ, ನಾನ್ ಹಾಗೆ ಏನು ಅಂದಿಲ್ಲ, ಶಾರದಳೆ ಅಂದು ಅಂದು ನನ್ ಮೇಲೆ ಹೇಳ್ತಾ ಇದ್ದಾಳೆ ಸೊಸೆ. ನೀವು ಇಂತಹ ಕೆಲಸ ಯಾವಾಗ್ಲಾದ್ರೂ ಮಾಡ್ತೀರಾ ಅಂತ ಅನುಮಾನ ಬಂದು ನನ್ನ ಏರ್ಪಾಟಲ್ಲಿ ನಾನಿದ್ದೀನಿ. ಎಲ್ಲಿ ಬಚ್ಚಿಡ್ಬೇಕೋ ಅಲ್ಲೇ ಬಚ್ಚಿಟ್ಟಿದ್ದೀನಿ. ಆ ಬೆಲ್ಲದ ಜಿಲೇಬಿನ ಎಲ್ಲಿ ಬಚ್ಚಿಟ್ಟಿದೆಯಾ ತಿಳ್ಕೊಬಹುದಾ ಸೊಸೆ? ಎಲ್ಲೋ ಏನಕ್ಕೆ ಅತ್ತೆ, ನಿಮ್ಮ ಬೆಡ್ ಕೆಳಗೆ ಬಚ್ಚಿಟ್ಟಿದ್ದೀನಿ ಎಂದು Anamika ಹೇಳುತ್ತಲೇ ಶಾರದಾ ಪ್ರಸಾದ್ ಇಬ್ಬರು ಆಶ್ಚರ್ಯ ಹೋಗುತ್ತಾರೆ. ಅದೇ ಆಶ್ಚರ್ಯದಲ್ಲಿ ಒಬ್ಬರನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ಸರಿ ಸೊಸೆ, ನಿನ್ ಕೆಲ್ಸ ನೀನ್ ನೋಡ್ಕೊ ಹೋಗು ಎಂದು ಹೇಳಿ ಗಂಡ ಪ್ರಸಾದನನ್ನು ಕರೆದುಕೊಂಡು ಅವರ ಬೆಡ್ರೂಮ್ ಒಳಗೆ ಹೋಗ್ತಾಳೆ. ಕಿಚನ್ ನಲ್ಲಿರುವ Anamika, ಹೋಗಿ ಅತ್ತೆ, ಹೋಗಿ ಹೋಗಿ ನಿಮ್ಮ ಬೆಡ್ ಕೆಳಗೆ ನೋಡ್ಕೋತೀರಾ, ಅಲ್ಲಿ bellada jalebi ಕಾಣಿಸೋದಿಲ್ಲ, ಆಗ ನಾನು ಸುಳ್ಳು ಹೇಳಿದ್ದೀನಿ ಅಂತ ನಿಮ್ಗೆ ಅರ್ಥವಾಗುತ್ತೆ. ಕೋಪದಿಂದ ತಿರುಗಿ ಮತ್ತೆ ನನ್ನ ಹತ್ರ ಬರ್ತೀರಾ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಪ್ರಸಾದ್ ಇಬ್ಬರು ಕೋಪದಿಂದ ಅನಾಮಿಕಳ ಹತ್ರ ಬರ್ತಾರೆ. Anamika ಅವರನ್ನು ನೋಡಿಯೂ ಸರಿ ಏನು ತಿಳಿದ ಹಾಗೆ ಹೀಗೆ ಕೇಳ್ತಾಳೆ, ಏನಾಯ್ತತ್ತೆ ಮತ್ತೆ ನನ್ನ ಹತ್ರ ಬಂದ್ರಿ? ಹೊಡೆದು ಬಿಡ್ತೀನಿ ನೋಡು ಸೊಸೆ ನಿಂಗೆ. ಅಷ್ಟು ದೊಡ್ಡ ತಪ್ಪು ನಾನೇನ್ ಮಾಡ್ದೆ ಅತ್ತೆ? ಮಾವಯ್ಯ, ನಿಮಗ್ ತಿಳಿದ್ರೆ ನೀವಾದ್ರೂ ಹೇಳಿ. ಅತ್ತೆ ಏಕೋ ನನ್ಗೆ ಹೊಡಿತೀನಿ ಅಂತ ಇದ್ದಾರೆ. ಅಮ್ಮ ಸೊಸೆ, ಉತ್ತಮ ಆಕ್ಟಿಂಗ್ ಸೊಸೆ ಅನ್ನುವ ಅವಾರ್ಡ್ ಏನಾದ್ರೂ ಇದ್ರೆ ಖಚಿತವಾಗಿ ನಾನು ನಿನ್ ಬಗ್ಗೆ ಬರೆದು ಕಳಿಸ್ತಾ ಇದ್ದೆ. ಬೆಡ್ ಕೆಳಗೆ bellada jalebi ಇದೆ ಅಂತ ಹೇಳ್ ಕಳಿಸ್ದೆ. ಹಾಗಂತ ನಾವು ಆಸೆಯಿಂದ ಅಲ್ಲಿ ಹೋಗಿ ನೋಡಿದ್ರೆ ನೀವ್ ಹೇಳಿದ್ ಸುಳ್ಳು ಅಂತ ತಿಳಿತು. ಮತ್ತೆ ಈಗ ಏನು ತಿಳಿದ ಹಾಗೆ ನಾನೇನ್ ಮಾಡ್ದೆ ಅತ್ತೆ ಅಂತ ಕೇಳ್ತಾ ಇದೀಯಾ? ಅತ್ತೆ, ಮಾವಯ್ಯ, ನೀವಿಬ್ಬರು ಶುಗರ್ ಪೇಷಂಟ್ಸು, ನಿಮ್ಮನ್ನು ಕಣ್ಣಿನ ರೆಪ್ಪೆ ಹಾಗೆ ನಾನು ಮಗಳು ಹಾಗೂ ಸೊಸೆ ಹಾಗೆ ನೋಡಿಕೊಳ್ಳುವ ಬಂಧ ಜವಾಬ್ದಾರಿ ಎರಡೂ ನನಗಿದೆ. ಸ್ವಲ್ಪ ಸ್ವೀಟ್ ತಿಂದ ತಕ್ಷಣ ನಮ್ಗೇನು ಆಗಲ್ಲ ಸೊಸೆ. ಅದೇ ತಪ್ಪು ಮಾವಯ್ಯ. ಒಂದು ಕೊಡದ ನೀರಲ್ಲಿ ಒಂದು ಹನಿ ವಿಷ ಸೇರಿಸಿ ಕುಡಿಯೋಣ ಮಾವಯ್ಯ. ತಪ್ಪು ತಪ್ಪು ಸೊಸೆ, ದೊಡ್ಡ ಗಂಗಾ ನದಿನಲ್ಲಿ ಹಾಕಿದ್ರು ಒಂದು ವಿಷದ ಹನಿ ವಿಷನೇ ಆಗುತ್ತೆ ಹೊರತು ಅಮೃತ ಆಗಲ್ವಲ್ಲ. ಅಂತಹ ಕೆಲಸ ಯಾವತ್ತಿಗೂ ಮಾಡಬಾರ್ದು. ಅದೇ ಅಲ್ವಾ ಮಾವಯ್ಯ, ನಾನು ನಿಮಗೆ ಹೇಳೋದು ಅದೇ. ಮೊದಲೇ ನೀವು ಅತ್ತೆ ಇಬ್ರು ಶುಗರ್ ಪೇಷಂಟ್ಸು, ನಿಮ್ಮನ್ನ ಕಾಪಾಡಿಕೊಳ್ಳುವ ಜವಾಬ್ದಾರಿ ನನಗಿದೆ. ನಿಮ್ಮ ತೃಪ್ತಿಗಾಗಿ bellada jalebi ಇದೆ ಅಂತ ನಾನು ಸುಳ್ಳು ಹೇಳ್ದೆ. ಇಲ್ಲ ಅಂತ ಹೇಳಿದ್ರೆ ಬೇಕು ಅಂತ ಸೊಸೆ ಕೊಡಲ್ಲ ಅಂತ ನೀವ್ ಅಂದ್ಕೋತೀರಿ ಅಲ್ವಾ? ಸರಿ ಕಣೆ ಸೊಸೆ, ನನಗೂ ನಿನ್ ಮಾವಂಗೆ bellada jalebi ತಿನ್ಬೇಕು ಅನ್ಸ್ತಾ ಇದೆ, ಸ್ವಲ್ಪ ಮಾಡು. ಹಾಗೆ ಅತ್ತೆ, ಮನೆ ಕೆಲಸ ಅಡುಗೆ ಕೆಲಸ ಆದ್ಮೇಲೆ ಮಕ್ಕಳನ್ನು ಸ್ಕೂಲಿಂದ ಕರ್ಕೊಂಡ್ಬಂದು ಆಗ bellada jalebi ಮಾಡೋಣ ಅತ್ತೆ.
ಒಳ್ಳೇದು ಸೊಸೆ ಎಂದು ಹೇಳಿ ಶಾರದಾ ಪ್ರಸಾದ್ ಇಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. Anamika ಮನೆ ಕೆಲಸ, ಅಡುಗೆ ಕೆಲಸ ಮಾಡುತ್ತಿರುವುದರಲ್ಲೇ ಟೈಮ್ ಆಗಿ ಹೋಗುತ್ತೆ. ಇನ್ನು Anamika ಸಾಯಂಕಾಲ ಸ್ಕೂಲ್ಗೆ ಹೋಗಿ ಮಕ್ಕಳನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಶಾರದಾ ಪ್ರಸಾದ್, ಮಕ್ಕಳು, ಹರೀಶ್ ಭವ್ಯರು ಎಲ್ಲರೂ ಸೇರಿ ಮನೆಯೊಳಗೆ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ bellada jalebi ಮಾಡ್ತಾ ಇರ್ತಾರೆ. ಹರೀಶ್ ಭವ್ಯರು ಮಾಡುವ ತುಂಟತನ ನೋಡುತ್ತಾ ಶಾರದಾ ಪ್ರಸಾದರು ಬೆಲ್ಲದ ಜಿಲೇಬಿಯನ್ನು ತಿನ್ನುತ್ತಾ ಸಂತೋಷದಿಂದ ಸಮಯ ಕಳೆಯುತ್ತಾರೆ. ಇದು ಇಂದಿನ ಕತೆ, ಬಡ ಸೊಸೆಯ ಬೆಲ್ಲದ ಜಿಲೇಬಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಗೌತಮ್ ಅಮೃತರು ಪಾರ್ಕ್ ಅಲ್ಲಿ ಭೇಟಿಯಾಗುತ್ತಾರೆ. ಅಮೃತ, ಜಾಬ್ ಬಂತಾ ಎಂದು ಗೌತಮ್ ಕೇಳುತ್ತಲೇ ಅಮೃತಳಿಗೆ ಬೇಸರವೆನಿಸುತ್ತದೆ. ಕೋಪದಿಂದ ಮುಖವಿಟ್ಟು, ಅಬ್ಬಾ ಗೌತಮ್, ನಿನ್ಗೆ ಯಾವಾಗಲೂ ಜಾಬ್ ಬಗ್ಗೆನ ಯೋಚನೆ? ಪ್ರೇಮಿಸಿದ ಹುಡುಗಿ ಹತ್ರಕ್ಕೆ ಬಂದಿದ್ಯಾ? ನಿಜಕ್ಕೂ ಪ್ರೇಮದಿಂದ ಮಾತಾಡೋಣ, ಕೇಳಿದ ಐಸ್ ಕ್ರೀಮ್ ಕೊಡ್ಸೋಣ ಅಂತ ಇಲ್ಲ ಹೊರತು ಜಾಬ್ ಬಂತಾ ಅಮೃತ, ಜಾಬ್ ಬಂತಾ ಅಂತ್ಯಾ? ಸಾರಿ ಅಮೃತ, ನಿನ್ನನ್ನು ದುಃಖ ಪಡಿಸ್ಬೇಕು ಅಂತಲ್ಲ, ಆದ್ರೆ ನಿನಗೆ ಜಾಬ್ ಇದ್ರೇನೆ ನಮ್ಮ ಮದ್ವೆಗೆ ಅಮ್ಮ ಒಪ್ಕೋತಾರೆ. ಇಲ್ಲ ಅಂತ ತಿಳಿದ್ರೆ ಇಲ್ಲ ಸಲ್ಲದ ಕೋಲ್ ಹಿಡ್ಕೊಂಡು ನೋ ಮದ್ವೆ ಅಂತ ಗಟ್ಟಿಯಾಗಿ ಅರ್ಚ್ಕೋತಾಳೆ. ಅಂದ್ರೆ ನಿಮ್ಮ ಅಮ್ಮನಿಗಾಗಿ ಜಾಬ್ ತಗೊಂಬ ಅಂತ ಹೇಳ್ತಾ ಇದೀಯ ನೀನು? ಹಾಗಲ್ಲ ಅಮೃತ, ನಮ್ಮ ಮದುವೆ ನಡಿಬೇಕಾ ಬೇಡವಾ? ನಡಿಬೇಕು. ಅಂದ್ರೆ ನೀನು ಜಾಬ್ ಪಡಿಬೇಕು. ಸಂಪಾದನೆ ತಗೊಂಡ್ ಬರೋ ಸೊಸೆ ಅಂದ್ರೆ ನಮ್ಮಮ್ಮನಿಗೆ ಎಷ್ಟೋ ಇಷ್ಟ. ಆ ಸಂಪಾದನೆ ಇಲ್ಲ ಅಂತಲೇ ನಮ್ಮ ಅತ್ತಿಗೆನ ಎಷ್ಟೋ ದಾರುಣವಾಗಿ ನೋಡ್ತಾಳೆ, ಬೈತಾಳೆ. ಅವಾಗವಾಗ ನಾವು ಮನೇಲಿಲ್ದಾಗ ಹೊಡಿತಾಳೆ ಕೂಡ ಎಂದು ಹೇಳುತ್ತಲೇ ಅಮೃತ ಭಯಪಡುತ್ತಾಳೆ. ಭಯದಿಂದ ನೋಡ್ತಾ, ಅತ್ತೆ ಅಂದ್ರು ಹೀಗೆ ಕೂಡ ಇರ್ತಾರಾ? ಯಾಕೆ ಅಮೃತ, ನಮ್ಮಮ್ಮ ಕೂಡ ಇದ್ದಾಳಲ್ಲ ಎಂದು ಗೌತಮ್ ಅನ್ನುತ್ತಾ ಇರುವಾಗ ಅವನ ಸೆಲ್ ಫೋನ್ ಮೊಳಗುತ್ತದೆ. ಸೆಲ್ ಫೋನ್ ನೋಡುತ್ತಾನೆ. ಅಮ್ಮ ಕಾಲಿಂಗ್ ಅಂತ ಕಾಣುತ್ತೆ. ನಮ್ಮ ಅತ್ತಿಗೆ ಫೋನ್ ಮಾಡ್ತಾ ಇದ್ದಾಳೆ ಅಂದ್ರೆ ಲಂಚ್ ಟೈಮ್ ಆಗಿದೆ ಅನ್ನೋ ಹೊತ್ತು. ಟೈಮ್ ನೋಡು ಅಮೃತ ಎಂದು ಗೌತಮ್ ಹೇಳುತ್ತಲೇ ಅಮೃತ ತನ್ನ ಕೈಯಲ್ಲಿರುವ ವಾಚನ್ನು ನೋಡುತ್ತಾಳೆ. ಸರಿಯಾಗಿ 1 ಗಂಟೆ ಆಗ್ತಾ ಇರುತ್ತದೆ. ಲಂಚ್ ಮಾಡೋಣವಾ? ಮಾಡೋಣ ಗೌತಮ್, ಆದ್ರೆ ನನ್ಗೊಂದು ಡೌಟು. ಅಂದ್ಕೊಂಡೆ ಅಮೃತ, ಕಾಲಿಂಗ್ ಅಲ್ಲಿ ಅಮ್ಮ ಅಂತ ಇದೆ, ನಾನು ಮಾತ್ರ ಅತ್ತಿಗೆ ಅಂತ ಕರಿತಾ ಇದ್ದೀನಿ, ಅದು ಹೇಗೆ? ಹೌದು ಗೌತಮ್, ನಾನು ಪದೇ ಪದೇ ಜಾಬ್ ತಗೊಂಬ ಅಂತ ಯಾಕೆ ಅಂತ ಇದ್ದೀನಿ ಅಂತ ನಿನಗೆ ಹೇಳ್ತೀನಿ ಕೇಳು. ನಮ್ಮ ಅಮ್ಮಂಗೆ ದುಡ್ಡಿನ ಹುಚ್ಚು. ದುಡ್ಡಿರುವವರು ಅಂದ್ರೆ ಎಷ್ಟೋ ಗೌರವ, ದುಡ್ಡು ಸಂಪಾದಿಸುವವರು ಅಂದ್ರೆ ಎಷ್ಟೋ ಇಷ್ಟ. ಜಾಬ್ ಆದ್ರೂ ಮಾಡುತ್ತಾ ಬಿಸ್ನೆಸ್ ಆದ್ರೂ ಮಾಡುತ್ತಾ ದುಡ್ಡು ಸಂಪಾದಿಸ್ಬೇಕು. ಆ ಸಂಪಾದನೆ ಇಲ್ಲದೆ ನಮ್ಮ ಅತ್ತಿಗೆ ಎಷ್ಟೋ ದೀನವಾಗಿ ಬದುಕ್ತಾ ಇದ್ದಾಳೆ. ಒಂದು ನಿಮಿಷ ಇರು ಎಂದು ಹೇಳಿ ಆ ಕಾಲನ್ನು ರಿಸೀವ್ ಮಾಡ್ಕೋತಾನೆ. ಅತ್ತಿಗೆ, ಇನ್ನು ಲಂಚ್ ಮಾಡಿಲ್ಲ ಅತ್ತಿಗೆ, ಈಗ ಮಾಡ್ತೀನಿ, ನೀವು ಕೂಡ ಮಾಡಿ ಎಂದು ಹೇಳಿ ಗೌತಮ್ ಫೋನ್ ಇಡುತ್ತಾನೆ. Anamika ಕೊಟ್ಟ ಲಂಚ್ ಬಾಕ್ಸ್ ಅನ್ನು ತಿನ್ನುತ್ತಾನೆ. ಅಡಿಗೆ ಮಾತ್ರ ಸೂಪರ್ಬ್ ಎಂದು ಮೆಚ್ಚಿಕೊಳ್ಳುತ್ತಾ ಇರುತ್ತಾಳೆ. ಗೌತಮ್ ತಮ್ಮ ಮನೆಯ ಬಗ್ಗೆ ವಿವರವಾಗಿ ಹೇಳುತ್ತಾನೆ. ಆಗ ಅಮೃತಳಿಗೆ ಮಾತ್ರ ಖಚಿತವಾಗಿ ಜಾಬ್ ಇರಬೇಕು ಎಂದು ಅರ್ಥವಾಗುತ್ತೆ. ಗೌತಮ್, ಈ ಸಲ ಮಾತ್ರ ನಾನು ಖಂಡಿತವಾಗಿ ಜಾಬ್ ಹೊಡಿತೀನಿ, ನಿಮ್ಮ ಅಮ್ಮ ಮೆಚ್ಚಿಕೊಳ್ಳುವ ಸೊಸೆ ಹಾಗೆ ಹೆಸರು ತರ್ತೀನಿ ಎಂದು ಹೇಳಿ ಅಮೃತ ಅಲ್ಲಿಂದ ಹೊರಟು ಹೋಗುತ್ತಾಳೆ.
ಮಾರನೇ ದಿನ ಶಾರದಾ ಸೋಫಾದಲ್ಲಿ ಕೂತ್ಕೊಂಡು ಟೀ ಕುಡಿಯುತ್ತಾ ಇರುವಾಗ ಅವಳ ಚಿಕ್ಕ ಮಗ ಗೌತಮ್ ಆಫೀಸ್ಗೆ ಹೋಗೋದಕ್ಕೆ ರೆಡಿಯಾಗಿ ಹಾಲ್ಗೆ ಬರುತ್ತಾನೆ. ಅತಿಗೆ ಅತಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಿದ್ಯಾ ಎಂದು ಅನ್ನುತ್ತಾ ಇರುವಾಗ ಕಿಚನ್ ನಿಂದ ದೊಡ್ಡ ಸೊಸೆ Anamika ಲಂಚ್ ಬಾಕ್ಸ್ ಹಿಡಿದುಕೊಂಡು ಹಾಲ್ನಲ್ಲಿರುವ ಗೌತಮ್ ಹತ್ರಕ್ಕೆ ಬರ್ತಾಳೆ. ಅತಿಗೆ ಲಂಚ್ ಬಾಕ್ಸ್ ರೆಡಿಯಾಗಿದೆ ಕಣೋ, ಆದ್ರೆ ಈ ಬಾಕ್ಸ್ನ ನಿಂಗ್ ಕೊಡಲ್ಲ. ಅಬ್ಬಾ ಅತ್ತಿಗೆ, ಆಫೀಸ್ಗೆ ಟೈಮ್ ಆಗ್ತಾ ಇದೆ, ಹೋಗು ಅಂತಾನೆ ಅಲ್ವಾ ನಾನ್ ಹೇಳ್ತಾ ಇರೋದು. ನೀನು ಟಿಫಿನ್ ತಿಂದು ಹೋಗು ಅಂತ ಇದೀಯ, ನನ್ಗಷ್ಟು ಟೈಮ್ ಇಲ್ಲ ಅತ್ತಿಗೆ. ಅಂತಹ ಮಾತುಗಳೇನು ನನಗೆ ಕೇಳ್ಸಲ್ಲ, ನಿಂಗ್ ಗೊತ್ತಲ್ಲ ಆ ವಿಷಯ. ಪ್ಲೀಸ್ ಅತ್ತಿಗೆ, ಈ ದಿನ ಬಿಟ್ಬಿಡು, ನಾಳೆಯಿಂದ ಬೇಗ ಹೊರಡ್ತೀನಿ, ಬೇಗ ರೆಡಿ ಆಗ್ತೀನಿ. ಆಗ ನೀನು ನನ್ಗಾಗಿ ಎಷ್ಟೋ ಇಷ್ಟದಿಂದ ಮಾಡುವ ಟಿಫಿನ್ ಕೂಡ ಮಾಡಿ ಇಷ್ಟವಾದ ಲಂಚ್ ಬಾಕ್ಸ್ ತಗೊಂಡು ಆಫೀಸ್ಗೆ ಹೋಗ್ತೀನಿ, ಸರಿನಾ ಅತ್ತಿಗೆ? ಈಗ ನೀನ್ ಎಷ್ಟು ಹೇಳಿದ್ರು ನಾನು ನಿನ್ನ ಮಾತನ್ನ ಕೇಳಲ್ಲ ಗೌತಮ್ ಎಂದು ಅನ್ನುತ್ತಾ ಇದ್ದರೆ ಅವರನ್ನು ನೋಡುತ್ತಾ ಇರುವ ಶಾರದ ಕೋಪದಿಂದ ಅನಾಮಿಕಳ ಹತ್ತಿರ ಹೀಗಂತಾಳೆ, ಏಯ್ Anamika, ಯಾಕೆ ಅವನಿಗೆ ತೊಂದರೆ ಕೊಡ್ತಾ ಇದ್ಯಾ? ಅವನೇನ್ ಚಿಕ್ಕ ಮಗುನಾ? ಯಾವಾಗ ಟಿಫಿನ್ ಮಾಡ್ಬೇಕು ಯಾವಾಗ ಲಂಚ್ ಮಾಡ್ಬೇಕು ಅಂತ ಗೊತ್ತಿಲ್ವಾ? ಯಾಕೆ ಹಾಗೆ ಟಿಫಿನ್ ಮಾಡು ಅಂತ ತೊಂದರೆ ಕೊಡ್ತಾ ಇದ್ಯಾ? ಅಮ್ಮ, ಅತ್ತಿಗೆ ನನ್ಗೇನು ತೊಂದರೆ ಕೊಡ್ತಾ ಇಲ್ಲ. ಅಮ್ಮನ ಹಾಗೆ ತನ್ನ ಮಗನ ಹಸಿವೆ ತೀರಿಸಬೇಕು ಅಂತ ಯೋಚಿಸ್ತಾ ಇದ್ದಾಳೆ. ನಿನ್ ಹಾಗೆ ಯಾವತ್ತಿಗೂ ಜೇಬು ನೋಡಲ್ಲ ಎಂದು ಗೌತಮ್ ಹೇಳುತ್ತಲೇ ಶಾರದಳಿಗೆ ಎಲ್ಲೆಲ್ಲದ ಕೋಪ ಬರುತ್ತೆ. ಅಷ್ಟೇ, ಕೈಯಲ್ಲಿರುವ ಟೀ ಕಪ್ಪನ್ನು ನೆಲದ ಮೇಲೆ ಬೀಸಿ ಒಗೆಯುತ್ತಾಳೆ. ಅದನ್ನು ನೋಡಿ Anamika ಭಯಪಡುತ್ತಾಳೆ. ಗೌತಮ್ ಅಯೋಮಯದಿಂದ ತಾಯಿ ಶಾರದಳನ್ನು ನೋಡ್ತಾ ಇರ್ತಾನೆ. ಶಾರದ ಕೋಪದಿಂದ ಅನಾಮಿಕಳ ಕಡೆ ನೋಡುತ್ತಾ, ಏನೇ Anamika, ನಿನ್ಗೆ ಈಗ ಕಣ್ಣು ತಣ್ಣಗಾಯ್ತಾ? ನನ್ ಮಗನ್ ಕೈಯಲ್ಲಿ ನನ್ನನ್ನು ಬಯಸಿದ್ಯಲ್ಲ? ಅತ್ತಿಗೆ ಏನೋ ಬೈ ಅಂತ ಹೇಳಿಲ್ವಲ್ಲ ಅಮ್ಮ? ನಾನ್ ಹೇಳಿದ್ದೆಲ್ಲ ನಿಜನಾ ಅಲ್ವಾ ನೀನೇ ಹೇಳು. ಅದೆಲ್ಲ ನಿಜಾನ ಸುಳ್ಳು ಅಂತ ನಾನ್ ಹೇಳಲ್ಲ ಕಣೋ, ಹೀಗೆ ಬೇರೆಯವರ ಮುಂದೆ ಹೇಳ್ಬಾರ್ದಲ್ಲ. ಅಮ್ಮ, ಅತ್ತಿಗೆ ಇನ್ನು ಪರಕೀಯಳು ಹೇಗಾಗ್ತಾಳೆ? ಈ ಮನೆಗೆ ದೊಡ್ಡ ಸೊಸೆ, ಆ ವಿಷಯ ಮರ್ತೋಗ್ಬೇಡ. ನನಗೆ ದುಡ್ಡು ಸಂಪಾದಿಸುವವರೇ ನೆಂಟರಾಗ್ತಾರೆ, ದುಡ್ಡಿರುವವರೇ ಬಂಧುಗಳಾಗ್ತಾರೆ. ಯಾವ ಕೆಲಸವೂ ಮಾಡದೆ ಸ್ವಲ್ಪವೂ ಸಂಪಾದನೆ ಇಲ್ಲದೆ ಮನೇಲಿದ್ದು ತಿಂತಾ ಇರೋನ್ನ ಕೆಲ್ಸದವರು ಅಂತಾರೆ. ಸೊಸೆನೂ ಅನ್ನಲ್ಲ, ಅತ್ತಿಗೆ ಕೂಡ ಅನ್ನಲ್ಲ. ನಿನ್ಗೆ ಯಾವಾಗ್ಲೂ ದುಡ್ಡೇ ಬೇಕಲ್ವಾ ಅಮ್ಮ? ನೀನ್ ಯಾವತ್ತೂ ಅತ್ತಿಗೆನ ಅರ್ಥ ಮಾಡ್ಕೋತೀಯೋ ನಂಗ್ ಗೊತ್ತಾಗ್ತಾ ಇಲ್ಲ ಎಂದು ಹೇಳಿ ಲಂಚ್ ಬಾಕ್ಸ್ ಕೂಡ ತೆಗೆದುಕೊಳ್ಳದೆ ಗೌತಮ್ ಮನೆಯಿಂದ ಹೊರಟು ಹೋಗುತ್ತಾನೆ. ಪಾಪ ಅದನ್ನು ನೋಡಿ Anamika ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಏನೇ Anamika, ಮನೇಲಿದ್ದು ತಿನ್ನದೇ ಇದ್ರೆ ಯಾವ್ದಾದ್ರೂ ಕೆಲಸ ಮಾಡಿ ದುಡ್ಡು ತಗೊಂಬಂದು ಕೊಡ್ಬೋದಲ್ಲ ಎಂದು ಅನ್ನುತ್ತಾ ಇರುವಾಗ ಸರಿಯಾಗಿ ಆಗಲೇ ಶಾರದಳ ಗಂಡ ಪ್ರಸಾದ್ ಅಲ್ಲಿಗೆ ಬರುತ್ತಾನೆ. ಆ, ನಾನು ಅದೇ ಅಂತ ಇದ್ದೀನಿ ಶಾರದಾ, ನೀನು ಮನೇಲಿದ್ದು ಕೂತ್ಕೊಂಡು ತಿಂತಾ ಇದೀಯಲ್ಲ, ನೀನು ಕೂಡ ಹಾಗೆ ಯಾವ್ದಾದ್ರು ಕೆಲ್ಸಕ್ಕೆ ಹೋದ್ರೆ ದುಡ್ಡು ಬರುತ್ತೆ, ನನಗೂ ಸ್ವಲ್ಪ ಸಹಾಯವಾಗಿರುತ್ತೆ. ನಾನೇನಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು ರೀ? ನಾನು ನಿಮ್ಮ ಹೆಂಡತಿ, ಈ ಮನೆಗೆ ಯಜಮಾನಿ.
ಹೇಗಾಗ್ತೀಯಾ ಈ ಮನೆಗೆ ಯಜಮಾನಿ? ಇಟ್ಕೆ ಹೊರ್ಲಿಲ್ಲ, ಮರಳು ತರ್ಲಿಲ್ಲ, ಕಡೆಗೆ ಸಿಮೆಂಟ್ ಆದ್ರೂ ಖರೀದಿ ಮಾಡಿಲ್ಲ, ಕೊನೆಗೆ ಕೂಲಿ ಕೆಲಸ ಕೂಡ ಮಾಡಿಲ್ಲ. ಇದೆಲ್ಲ ನನ್ನ ದೊಡ್ಡ ಸೊಸೆನೆ ಮಾಡಿದ್ದು ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಕೋಪದಿಂದ ಬೈಕೊಳ್ಳುತ್ತಾ ಹೊರಟು ಹೋಗುತ್ತಾಳೆ. Anamika ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ಕಿಚನ್ ಒಳಗೆ ಹೋಗ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಜಾಬ್ ಬಂದ ಅಮೃತಳನ್ನು ಕರೆದುಕೊಂಡು ಮನೆಗೆ ಬರ್ತಾನೆ ಗೌತಮ್. ಮನೆಯಲ್ಲಿ ಎಲ್ಲರೂ ಇರುತ್ತಾರೆ. ಅತಿಗೆ, ಈ ಹುಡುಗಿ ಹೆಸರು ಅಮೃತ, ಇಬ್ಬರು ಪ್ರೇಮಿಸಿದ್ದೀವಿ, ಮದುವೆ ಮಾಡ್ಕೋಬೇಕು ಅನ್ಕೋತಾ ಇದ್ದೀವಿ. ನಂದೇನಿದೆ ಗೌತಮ್ ಬಾಬು, ಹೋಗಿ ಅತ್ತೆಗೆ ಮಾವಂಗೆ ಹೇಳ್ಬಿಡಿ, ಅಮ್ಮಂಗೆ ಹೇಳೋದು ಕೂಡ ಇದೆ ಅತ್ಗೆ ಎಂದು ಹೇಳಿ ಅಮೃತಳನ್ನು ಕರೆದುಕೊಂಡು ತಾಯಿ ಹತ್ರಕ್ಕೆ ಹೋಗ್ತಾನೆ. ಅಮ್ಮ, ಜಾಬ್ ಇರುವ ಹುಡುಗಿನ ಮದುವೆ ಮಾಡ್ಕೊ ಅಂತ ಹೇಳಿದ್ಯಲ್ಲ, ಈ ಹುಡುಗಿಗೆ ಜಾಬ್ ಇದೆ, ಒಳ್ಳೆ ಸಂಪಾದನೆ ಕೂಡ ಇದೆ ಎಂದು ಗೌತಮ್ ಹೇಳುತ್ತಲೇ ಶಾರದಾ ಎಷ್ಟೋ ಸಂತೋಷ ಪಡುತ್ತಾಳೆ. ನಾನು ನಿಮ್ಮ ಮದುವೆಗೆ ಒಪ್ಕೋತಾ ಇದ್ದೀನಿ ಮಗನೇ ಎಂದು ಹೇಳುತ್ತಾ ಒಂದು ಒಳ್ಳೆ ದಿನದಲ್ಲಿ ಗೌತಮ್ಗೂ ಅಮೃತಳಿಗೂ ಮದುವೆಯಾಗುತ್ತದೆ. ಜಾಬ್ ಮಾಡುತ್ತಿರುವ ಅಮೃತ ಶಾರದಳಿಗೆ ಚಿಕ್ಕ ಸೊಸೆಯಾಗುತ್ತಾಳೆ. ದೊಡ್ಡ ಸೊಸೆಯೇನೋ ಮನೆ ಕೆಲಸದವಳು, ಚಿಕ್ಕ ಸೊಸೆಯೇನೋ ದುಡ್ಡಿರುವ ಮನುಷ್ಯಳು ಎಂದು ಶಾರದಾ ಇಬ್ಬರನ್ನು ಬೇರೆ ಬೇರೆಯಾಗಿ ನೋಡಲಿಕ್ಕೆ ಶುರು ಮಾಡುತ್ತಾಳೆ. ಅನಾಮಿಕಳನ್ನು ಬೈಯುತ್ತಾ ಚಿಕ್ಕ ಸೊಸೆ ಅಮೃತಳಿಗೆ ಬಾಕ್ಸ್ ಕಟ್ಟಿ ಕೊಡ್ತಾ ಇರ್ತಾಳೆ, ಟಿಫಿನ್ ಮಾಡಿ ಕೊಡ್ತಾ ಇರ್ತಾಳೆ. ಅದರಿಂದ ದೊಡ್ಡ ಸೊಸೆ Anamika ತನ್ನ ದುಡ್ಡು ಹುಚ್ಚಿರುವ ಅತ್ತೆಗೆ ಯಾವುದೋ ಒಂದು ವಿಧದಿಂದ ಬುದ್ಧಿ ಹೇಳಬೇಕು ಅಂದ್ಕೋತಾಳೆ. ಅದಕ್ಕೆ ತಕ್ಕ ಹಾಗೆ ಬಹಳ ಆಲೋಚಿಸಿ ಒಂದು ಚೆನ್ನಾಗಿರುವ ಪ್ರಣಾಳಿಕೆ ಮಾಡಿಕೊಳ್ತಾಳೆ. ಇನ್ನು ಆ ದಿನದಿಂದ ಈ ದಿನ ದೊಡ್ಡ ಸೊಸೆಗೇನಾಗಿದೆ, ಇದ್ರವರೆಗೂ ಟೀ ಕೊಟ್ಟಿಲ್ಲ, ಟಿಫಿನ್ಗೆ ಕರೀಲಿಲ್ಲ, ಇವಳಿಗೆ ನಾನಂದ್ರೆ ಭಯವಿಲ್ಲದ ಹಾಗೋಗಿದೆ ಎಂದುಕೊಂಡು ಹಾಲ್ಗೆ ಬರುತ್ತಾಳೆ. Anamika, Anamika, ಎಲ್ ಸತ್ಯೇ ಎಂದು ಗಟ್ಟಿಯಾಗಿ ಅರಚುತ್ತಾಳೆ. Anamika ಮಾತ್ರ ಸ್ವಲ್ಪವೂ ಟೆನ್ಷನ್ ಇಲ್ಲದೆ ನಿಧಾನವಾಗಿ ಅಲ್ಲಿಗೆ ಬರುತ್ತಾಳೆ. ಏನೇ ಈ ದಿನ ಟೀ ಕೊಡ್ಲಿಲ್ಲ, ಟಿಫಿನ್ ಕೂಡ ಕರೀಲಿಲ್ಲ, ಏನೋ ಮೈಗೆ ಹೇಗಿದೆ ಎಂದು ಕೋಪದಿಂದ ಶಾರದಾ ಅನ್ನುತ್ತಲೇ Anamika ಒಂದು ಪೇಪರ್ ಅನ್ನು ಶಾರದಳಿಗೆ ಕೊಡುತ್ತಾಳೆ. ಇದನ್ನ ಓದ್ಕೊಳ್ಳಿ ಎಂದು ಹೇಳುತ್ತಲೇ ಶಾರದಾ ಓದೋದಕ್ಕೆ ಶುರು ಮಾಡ್ತಾಳೆ. ಟೀ ಕಪ್ ತಂದ್ಕೊಟ್ಟಿದ್ದಕ್ಕೆ 10 ರೂಪಾಯಿ ಸರ್ವಿಸ್ ಚಾರ್ಜು, ಟಿಫಿನ್ ಮಾಡಿ ಕೊಟ್ಟಿದ್ದಕ್ಕೆ 50 ರೂಪಾಯಿ ಸರ್ವಿಸ್ ಚಾರ್ಜು, ಲಂಚ್ ಮಾಡಿ ಬಡಿಸಿದ್ದಕ್ಕೆ 100 ರೂಪಾಯಿ ಸರ್ವಿಸ್ ಚಾರ್ಜು, ಮತ್ತೆ ಸಾಯಂಕಾಲ 4 ಗಂಟೆಗೆ ಟೀ ಮಾಡಿ ತಂದ್ಕೊಟ್ಟಿದ್ದಕ್ಕೆ 15 ರೂಪಾಯಿ ಸರ್ವಿಸ್ ಚಾರ್ಜು, ಸಾಯಂಕಾಲ 6 ಗಂಟೆಗೆ ಸ್ನಾಕ್ಸ್ ಮಾಡಿ ಕೊಟ್ಟಿದ್ದಕ್ಕೆ 100 ರೂಪಾಯಿ ಸರ್ವಿಸ್ ಚಾರ್ಜು, ನೈಟ್ ಡಿನ್ನರ್ಗೆ ಚಪಾತಿ ಮಾಡಿದ್ರು ರೈಸ್ ಮಾಡಿದ್ರು 100 ರೂಪಾಯಿ ಸರ್ವಿಸ್ ಚಾರ್ಜ ಎಂದು ಶಾರದಾ ಓದಿಕೊಂಡು ಆಶ್ಚರ್ಯದಿಂದ ಬಾಯಿ ತೆಗೆಯುತ್ತಾಳೆ. ಹಾಲ್ನಲ್ಲಿ ಎಲ್ಲರೂ ಬಂದು ಅಲ್ಲಿ ನಡೆಯುತ್ತಿರುವುದನ್ನು ನೋಡಿ ಮುಸಿ ಮುಸಿ ನಗುತ್ತಾರೆ. ಏನೇ ಇದೆಲ್ಲ? Anamika ಸರ್ವಿಸ್ ಚಾರ್ಜ್ ಚಾರ್ಟ್ ಅತ್ತೆ, ಈಗ ಹೇಳಿ, ನಿಮ್ಗೆ ಏನ್ ಬೇಕು ಅಂದ್ರೆ ಅದು ಚಿಟಿಕೆಲಿ ತಂದು ಕೊಡ್ತೀನಿ ಎಂದು ಹೇಳುತ್ತಲೇ ಶಾರದಳಿಗೆ ಬಾಯಿಂದ ಮಾತು ಬರಲಿಲ್ಲ. ಒಂದು ಕ್ಷಣದ ನಂತರ ಎಚ್ಚೆತ್ತುಕೊಂಡು, ಇಷ್ಟಿಷ್ಟು ದುಡ್ಡು ಕೊಟ್ಟು ನಿನಗೆ ಕೊಡ್ಬೇಕಾ ಈಗ? ಬೇಡ ಕಣೆ, ಇದೆಲ್ಲ ನನ್ನ ಚಿಕ್ಕ ಸೊಸೆ ಮಾಡಿ ಕೊಡ್ತಾಳೆ. ಅಮ್ಮೋ, ನನ್ನಿಂದಾಗಲ್ಲ ಅತ್ತೆ, ಬೇಕು ಅಂದ್ರೆ ದುಡ್ಡು ಹೆಚ್ಚಾಗಿ ಕೊಡ್ತೀನಿ ಎಂದು ಹೇಳುತ್ತಲೇ ಶಾರದಳಿಗೆ ತನ್ನ ಪರಿಸ್ಥಿತಿ ಏನು ಅರ್ಥವಾಗಿ ಹೋಗುತ್ತದೆ. ಆ ಮನೆಯಲ್ಲಿ ತನ್ನ ತಪ್ಪನ್ನು ತಿಳಿದುಕೊಂಡು ಇನ್ನು ಆಗಿನಿಂದ ಇಬ್ಬರು ಸೊಸೆಂದಿರನ್ನು ಚೆನ್ನಾಗಿ ನೋಡಿಕೊಳ್ಳೋದಕ್ಕೆ ಶುರು ಮಾಡ್ತಾಳೆ. ಚಿಕ್ಕ ಸೊಸೆ ಉದ್ಯೋಗ ಮಾಡಿ ದುಡ್ಡು ಸಂಪಾದಿಸುತ್ತಾ ಇದ್ದರು, ದೊಡ್ಡ ಸೊಸೆ ಮನೆಯಲ್ಲೇ ಇದ್ದು ಮನೆಯ ಜವಾಬ್ದಾರಿ ಸ್ವೀಕರಿಸಿದರು. ಇಬ್ಬರನ್ನು ಸಮಾನವಾಗಿ ನೋಡಿಕೊಳ್ಳುತ್ತಾಳೆ ಶಾರದಾ. ಇನ್ನು ಆ ಮನೆಯಲ್ಲಿ ಅತ್ತೆ ಸೊಸೆಯರ ಮಧ್ಯದಲ್ಲಾಗಲಿ ವಾರಗಿತ್ತಿಯರ ನಡುವಿನಲ್ಲಾಗಲಿ ಯಾವ ರೀತಿಯ ಜಗಳವೂ ಇಲ್ಲದೆ ಸಂತೋಷದಿಂದ ಅವರು ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.